ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಮನೆ ಹತ್ರ ಹಾಕಿರುವಂತಹ ಒಂದು ಬಾಳೆ ಗಿಡ ಒಂದು ಗೊನೆಯನ್ನು ಬಿಟ್ಟಿತ್ತು. ಈ ಗೊನೆ ಈಗ ತಾನೇ ಜಸ್ಟ್ ಕಟ್ ಮಾಡಿದ್ದೀವಿ. ಇನ್ನು ಬಾಳೆ ಗಿಡ ಜಸ್ಟ್ ಬಾಳೆಹಣ್ಣಿಗಷ್ಟೇ ಯೂಸ್ ಆಗೋಂಥದ್ದಲ್ಲ, ಇದರಿಂದ ಸಾಕಷ್ಟು ಉಪಯೋಗ ಇದೆ. ಹೇಗೆ ಅಂತ ತಿಳಿಸ್ತೀನಿ. ಇದು ಬಂದು ಬಾಳೆ ದಿಂಡು, ಇದು ಏನು ಕಂಬ ಬರುತ್ತೆ, ಕಂಬನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಒಂದು 4-5 ಎಳೆ ತೆಗೆದ್ರೆ ಒಳಗಡೆ ಗಟ್ಟಿಯಾಗಿರುವಂತಹ ದಿಂಡು ಸಿಗುತ್ತೆ. ಆ ದಿಂಡಿಂದ ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ಅಷ್ಟೇ ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ. ಕಿಡ್ನಿ ಸ್ಟೋನ್ ಇರುವಂಥವ್ರು ಕೂಡ ಅದೆಲ್ಲ ಹೊರಟೋಗುತ್ತೆ, ಸಣ್ಣ ಆಗಿ ಅದು ಯೂರಿನ್ ಮೂಲಕನೇ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಅದಕ್ಕಿಂತ ಇನ್ನೂ ಸ್ಟ್ರಾಂಗ್ ಮೆಡಿಸಿನ್ ಅಂತಂದರೆ ಈ ಬಾಳೆ ಏನಿದೆ ದಿಂಡು, ಇದ್ರದ್ದು ಜ್ಯೂಸು ಇದರಲ್ಲೇ ಮಾಡ್ಕೊಬೋದು. ಅಂದರೆ ಬಾಳೆಗೊನೆ ಕಟ್ ಮಾಡಿದ್ಮೇಲೆ ಇದೇನಿದೆ ಇದನ್ನು ಕಟ್ ಮಾಡಿದ್ದೀವಲ್ಲ, ಈ ದಿಂಡಿಗೋಸ್ಕರ ಇದನ್ನು ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿದ್ಮೇಲೆ ಇದರಲ್ಲಿ ಒಂದು ಸ್ವಲ್ಪ ಪ್ರೊಸೀಜರ್ ಅಷ್ಟೇ, ಇದರಲ್ಲಿ ಒಳ್ಳೆ ಜ್ಯೂಸ್ ರೆಡಿ ಆಗುತ್ತೆ. ಇದನ್ನು ಕುಡಿದ್ರೆ ಕಿಡ್ನಿ ಸ್ಟೋನ್ ಇಲ್ಲದೆ ಇರೋರಿಗೆ ಕಿಡ್ನಿ ಸ್ಟೋನ್ ಬರೋಲ್ಲ, ಜೊತೆಗೆ ಇರೋರಿಗೆ ಏನಾಗುತ್ತೆ, ಸ್ಟೋನೆಲ್ಲ ಸಣ್ಣಾಗಿ ಯೂರಿನ್ ಮೂಲಕ ಪಾಸ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ, ಡಾಕ್ಟ್ರು ಕೂಡ ಸಜೆಸ್ಟ್ ಮಾಡ್ತಾರೆ. ಸೊ ಇವಾಗ ಅದನ್ನು ಮಾಡೋಣ ಬನ್ನಿ. ಈಗ ಒಂದು ಗೊನೆ ಕಟ್ ಮಾಡಿದ್ದೀವಿ, ಹಣ್ಣು ಆಯಿತು, ಜೊತೆಗೆ ಇದನ್ನೆಲ್ಲ ವೇಸ್ಟ್ ಮಾಡೋದು ಬೇಡ. ಇಷ್ಟೇ ಅಲ್ಲ, ಇದ್ರದ್ದು ಹೂ ಬರುತ್ತೆ. ಇನ್ನು ಅದನ್ನು ಬಿಟ್ಟರೆ ಇದು ಹೂ ಏನಿರುತ್ತೆ ಅಂದರೆ ಬಾಳೆಗೊನೆ ತುದಿಲಿರುತ್ತಲ್ಲ, ಇದು ಕೂಡ ಯೂಸ್ ಆಗುತ್ತೆ. ಇದನ್ನು ಒಂದೊಂದು ಲೇಯರ್ ಎಳೆದ್ರೆ ಇಲ್ಲಿ ನೋಡಿ, ಇದು ಹೂ ಇದೆಯಲ್ಲ, ಈ ಹೂವಲ್ಲಿ ನಾರ್ಮಲ್ ಕಡಲೆ ಹಿಟ್ಟು ಹಜ್ಜಿ ಬೋಂಡ ಮಾಡ್ತಾರಲ್ಲ, ಆ ರೀತಿ ಬೋಂಡ ಕೂಡ ಮಾಡ್ಬೋದು. ಭಾಳ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾರಲ್ಲ, ಆ ರೀತಿ ಹೂದು ಬಜ್ಜಿ ಮಾಡ್ಬೋದು. ಸುಮಾರು ಕಮರ್ಷಿಯಲಾಗೆ ಬೆಂಗಳೂರೆಲ್ಲ ಎಲ್ಲೋ ವೀಡಿಯೋಗಳನ್ನು ಕೂಡ ನೋಡಿದೆ ನಾನು, ಇದರಲ್ಲಿ ಬಜ್ಜಿ ಮಾಡೋವಂಥದ್ದು. ಸೊ ಇದನ್ನು ಕೂಡ ಪಲ್ಯ ಕೂಡ ಮಾಡ್ತಾರಂತೆ ನಮ್ಮಮ್ಮ ಹೇಳಿದ್ರು. ಸೊ ಪಲ್ಯನಾದರೂ ಮಾಡ್ಬೋದು, ಬಜ್ಜಿನಾದರೂ ಮಾಡ್ಬೋದು. ಈ ರೀತಿ ಪ್ರತಿಯೊಂದು ಲೇಯರ್ ಹಿಂಗೆ ಹಿಡಿದ್ರೂ ವೇಸ್ಟ್ ಆಗುತ್ತೆ ಅಂತ ಹಿಡಿತಾ ಇಲ್ಲ ನಾನು. ಹಿಡಿದ್ರೆ ಒಳಗಡೆ ಇಷ್ಟಿಷ್ಟು ನಿಮಗೆ ಹೂ ಸಿಗ್ತಾ ಹೋಗುತ್ತೆ, ಇದು ಕೂಡ ಯೂಸ್ ಆಗುತ್ತೆ. ಸೊ ಬಾಳೆಯಿಂದ ಯಾವುದೇ ರೀತಿಯಾದಂಥ ವೇಸ್ಟೇಜೇ ಇಲ್ಲ, ಎಲೆನೂ ಯೂಸ್ ಆಗುತ್ತೆ, ಹಣ್ಣು ಆಗುತ್ತೆ, ಬಾಳೆ ದಿಂಡಾಗುತ್ತೆ ಕಂಬದಲ್ಲಿ. ಇನ್ನು ಈ ಲಾಸ್ಟದು ಏನು ಗೆಡ್ಡೆ ಇರುತ್ತೆ ಇದರಲ್ಲಿ ಜ್ಯೂಸ್ ಕೂಡ ಮಾಡ್ಕೋಬೋದು. ಇದು ಹೂ ಕೂಡ ನಿಮಗೆ ಯೂಸ್ ಆಗುತ್ತೆ. ಇದನ್ನು ಈ ಕಡೆ ಇಡೋಣ. ಈಗ ಸದ್ಯಕ್ಕೆ ಈ ಜ್ಯೂಸ್ ಮಾಡೋ ಪ್ರೊಸೀಜರ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಇಷ್ಟು ಕಟ್ಟಾಗಿರುತ್ತಲ್ಲ, ಇದನ್ನೆಲ್ಲ ಮೇಲ್ಗಡೆ ನೀಟಾಗಿ, ಇದೇನೇ ಮಾಡಿದ್ರೂ ಮೇಲ್ಗಡೆ ಬ್ಲ್ಯಾಕ್ ಆಗೇ ಆಗುತ್ತೆ, ತಲೆ ಕೆಡಿಸ್ಕೊಂಬಿಡಿ. ಇದು ಕಟ್ ಮಾಡಿ ಸ್ವಲ್ಪ ಹೊತ್ತಾಯ್ತಲ್ಲ, ಅದರಿಂದ ಬ್ಲ್ಯಾಕ್ ಆಗಿದೆ ಅಷ್ಟೇ. ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡು ಒಂದು ಸಮ ಕಟ್ ಮಾಡ್ಕೊಳ್ಳಿ. ನನಗಿಲ್ಲಿ ಕೂತ್ಕೊಳ್ಳೋ ಜಾಗ ಸರಿ ಹೋಗಿಲ್ಲ, ಅದಕ್ಕೆ ಸುಮಾರಾಗಿ ಕಟ್ ಮಾಡಿದ್ದೀನಿ ಅಷ್ಟೇ ನಾನು. ಕಟ್ ಮಾಡಿಬಿಟ್ಟು ಇಲ್ಲಿ ಮಧ್ಯ ಏನಿರುತ್ತೆ, ಮಧ್ಯನ ಹಿಂಗೆ ತೆಗೀರಿ. ಇದನ್ನು
ಕುಡುಗ್ಲ ತಗೊಳ್ಳಿ ಮೇಡಮ್, ಈಸಿ.
ಕುಡುಗ್ಲು ತರ್ಬೋದು. ಕುಡುಗ್ಲು ಎಲ್ಲಿದೆ? ಮೇಲಿದೆ ಅಲ್ಲ,
ಕಟ್ಬಿಟ್ಟಿದ್ದೀನಿ.
ಕಟ್ಬಿಟ್ಟಿದೆ, ಬೇಡ ಬಿಡಿ, ಇದರಲ್ಲೇ ಶಾರ್ಪ್ ಇದೆ, ಮಾಡ್ಬೋದು. ಸೊ ಇವಾಗ ಇದನ್ನು ಹಳ್ಳ ತೋಡಿದ್ದೀವಿ, ಒಂದು ಆಲ್ಮೋಸ್ಟ್ ಒಂದು 4 ಇಂಚಷ್ಟು, 3-3.5 ಇಂಚಷ್ಟು ಹಳ್ಳ ತೋಡಿದ್ದೀವಿ. ಇದಕ್ಕೆ ಇದಕ್ಕೆ ಸ್ವಲ್ಪ ಮೆಂತ್ಯ ಮತ್ತು ಒಂದೊಂದು ಸ್ಪೂನಷ್ಟು ಒಂದು ಸ್ವಲ್ಪ ಮೆಂತ್ಯ ಜೀರಿಗೆನ ಹಾಕಬೇಕಾಗತ್ತೆ. ಇಲ್ಲಿಗೆ ಹಾಕಿದ್ದೀನಿ. ಇದನ್ನು ಹಾಕ್ಬಿಟ್ಟು ಇದನ್ನು ನೀಟಾಗಿ ಕವರ್ ಮಾಡಿಬಿಡ್ಬೇಕು. ಒಂದು ಬಾಳೆ ಎಲೆ ಕಟ್ ಮಾಡ್ಕೊಪ್ಪ, ಇದನ್ನೇ ಮಾಡ್ಕೋತೀನಿ. ಒಂದು ಬಾಳೆ ಎಲೆನ ತಗೊಂಡು ನೀಟಾಗಿ ಹಿಂಗೆ ಮುಚ್ಚಿಬಿಡ್ಬೇಕು. ಮುಚ್ಚಿ ಇದು ಬಾಳೆ ಎಲೆ ಒಡೆದೋಗುತ್ತಲ್ಲ, ಆ ಕಾರಣಕ್ಕೋಸ್ಕರ ಒಂದು ಪ್ಲಾಸ್ಟಿಕ್ಕನ್ನು ಕಟ್ತಾ ಇರೋವಂಥದ್ದು. ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಮುಚ್ಚಿಬಿಟ್ರೆ ಇದನ್ನು ನೀಟಾಗಿ ಕಟ್ಟಿದ್ರೆ ಕಟ್ಬಿಡ್ಬೋದು. ಇಲ್ಲ ಫಿಟ್ಟಾಗಿದೆ ಅಂದರೆ ಏನು ತೊಂದರೆ ಇಲ್ಲ, ಬಟ್ ಕಟ್ಬಿಡೋಣ, ಏನಕ್ಕೆ ಬೇಕು ಸುಮ್ಮನೆ. ಆ ನಾರೆ ಅದು ಕೊಡಪ್ಪ, ನಾನೇ ಇದರಲ್ಲೇ ಒಂದು ದಾರ ಕೂಡ ಸಿಕ್ತು. ಇವಾಗ ನೀಟಾಗಿ ಇದನ್ನು ಇನ್ನೊಂದು ಸ್ವಲ್ಪ ಹೈಟ್ ಕಟ್ ಮಾಡಿದರೆ ಡೈಲಿ ಸ್ವಲ್ಪ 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 ಕಟ್ ಮಾಡಿ ಕಟ್ ಮಾಡಿ ಫ್ರೆಶ್ ಫ್ರೆಶ್ ಜ್ಯೂಸ್ ತೊಗೋಬೋದಿತ್ತು. ಸ್ವಲ್ಪ ಕೆಳಗಡೆ ಕಟ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಎಷ್ಟಿದೆ ಅಷ್ಟಕ್ಕೆ ಮಾಡಿದ್ದೀನಿ. ಸೊ ಇದು ನಾಳೆಗೆ ಅಂದರೆ ಒಂದು ದಿನ ಆಗಬೇಕು ಸಂಪೂರ್ಣವಾಗಿ, ಒಂದು ದಿನಕ್ಕೆ ಇದು ಜ್ಯೂಸ್ ರೆಡಿ ಆಗುತ್ತೆ. ಸೊ ನಾಳೆ ಇದು ಹೇಗೆ ರೆಡಿಯಾಗಿದೆ ಅಂತ ತಿಳಿಸ್ತೀನಿ. ಹಾಗೆ ಈ ಬಾಳೆ ದಿಂಡಲ್ಲಿ ಕೂಡ ಹೇಗೆ ಜ್ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ತಿಳಿಸ್ತೀನಿ. ಇದನ್ನು ಸಿಪ್ಪೆ ಸಮೇತ ಇಟ್ಕೊಂಡ್ರೆ ತುಂಬ ದಿನ ಇಟ್ಕೋಬೋದು. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬರೀ ದಿಂಡು ಇಟ್ಕೊಂಡ್ರೆ ಇದನ್ನು ಕೂಡ ಬೇಗ ಖಾಲಿ ಮಾಡಬೇಕಾಗುತ್ತೆ. ಕಪ್ಪು ಬಂದುಬಿಟ್ರೆ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಸೊ ಸಿಪ್ಪೆ ಸಮೇತ ಇಡ್ತಾ ಇದ್ದೀವಿ. ಅದು ಸ್ವಲ್ಪನೇ ಹೇಗೆ ಜ್ಯೂಸ್ ಮಾಡೋದಂತ ಕೂಡ ತಿಳಿಸ್ತೀನಿ. ಈ ರೀತಿ ಮಾಡ್ಕೊಂಡು ಕುಡಿದ್ರಂತೂ ಕಿಡ್ನಿ ಸ್ಟೋನ್ಗೆ ಬಹಳ ಅಂದರೆ ಬಹಳ ಒಳ್ಳೆಯದು. ಹೆಲ್ತ್ಗೂ ಬರೀ ಕಿಡ್ನಿ ಸ್ಟೋನ್ ಅಂತಲ್ಲ, ಆರೋಗ್ಯ ಕೂಡ ಒಳ್ಳೆಯದು. ಇನ್ನು ನಾಳೆ ಜ್ಯೂಸ್ ಹೇಗಾಯಿತು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇನ್ನು ಇದು ಬಂದು ಬಾಳೆ ಏನು ಕಂಬದಿಂದ ಹೇಗೆ ದಿಂಡು ತಗೋಬೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮಣ್ಣಿದ್ರೆ ತೆಗ್ದ್ಬಿಡಪ್ಪ,
ಎಳ್ದಾಕ್ತೀವಲ್ಲಪ್ಪ.
ಉಲ್ಟಾ ಮಾಡಿ. ಇನ್ನು ಇವಾಗ ಏನು ಕಟ್ ಮಾಡಿದ್ವಿ, ಚಿಕ್ಕ ಪೀಸಲ್ಲೇ ದಿಂಡು ತೊಗೊಬೋದು.
ಇದು ಇಷ್ಟೇ ಇರೋದು. ಇಷ್ಟು ತೆಗಿ ಗೋವಿಂದ, ಹಿಂಗೆ ಕೊಯ್.
ಎಲ್ಲಿ ತೋರ್ಸಮ್ಮ ಎಷ್ಟಿದೆ ಅಂತ ಅಂದ್ಬಿಟ್ಟು.
ಇದಿಷ್ಟೇ ಇರೋದು, ಇಲ್ಲಿ ಇದಿಷ್ಟೇ ಇರೋದು.
ಇದಿಷ್ಟೇ ದಿಂಡಾಗುತ್ತೆ. ಇದಿಷ್ಟನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಂದರೆ ಅದಷ್ಟೇ ಫುಲ್ ಕಂಬನೇ.
ಹಾಂ, ತೆಗಿ ಇದನ್ನ ಬಗೆ, ಹಿಂಗೆ ಬಗೆ ಗೋವಿಂದ, ಹಿಂಗೆ ಆಳಸ್ನ ಕುಯ್ಯಂಗೆ ತೆಗಿ, ಹಿಂಸೆ ಆಗಲ್ಲ.
ಇದು ತೆಗಿಯಪ್ಪ ಇದು.
ಕುಯ್ಯಿ, ಇನ್ನು ಕುಯ್ಯಿ.
ಈಗ ಒಂದೊಂದಾಗಿ ಹಿಡ್ದಾಕಪ್ಪ.
ಅಷ್ಟೇ. ಓಪನ್ ಮಾಡಿ. ಹ್ಞೂ, ಅದು ಕುಯ್ಕೋಬೇಕಾ? ಓಪನ್ ಹಿಂಸೆ ಆದ್ರೆ ಕುಯ್ಯಿದ್ರು ಚಾಕುನ.
Chingam. Chingam.
ಆ ದಿಂಡು ಸಿಗೋವರೆಗೂ ಮೇಲಿರುವಂತಹ ಎಲ್ಲ ಸಿಪ್ಪೆನೂ ಕೂಡ ತೆಗೆದ್ಬಿಡ್ಬೇಕು.
ಹಿಂಗೆ ಇಟ್ಟರೆ ಏನು ಒಂದು ತಿಂಗಳು ಬಳಸ್ಬೋದು, 2 ತಿಂಗಳು.
ಇದು ಹಿಂಗೆ ಸಿಪ್ಪೆ ಸಮೇತ ಇಟ್ಟರೆ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಬಳಸ್ಬೋದು.
ಇಷ್ಟಿಷ್ಟು ಕಟ್ ಮಾಡಿ
ಹಿಂಗೆ ತೆಗೆದ್ಬಿಟ್ರೆ ಜಸ್ಟ್ ಅದೇನು ಕಪ್ಪಾಗುತ್ತೆ ಅಲ್ಲಿವರೆಗೆ ಮಾತ್ರ ಬಳಸೋಕ್ಕೆ ಸಾಧ್ಯ.
ಪ್ಲಾಸ್ಟಿಕ್ ಬರುತ್ತೆ. ಇದರಲ್ಲಿ ಪಲ್ಯ, ಜ್ಯೂಸ್.
ಇದು ಆಲ್ಮೋಸ್ಟ್ ಅವ್ರು ತೆಗ್ದಿದ್ದಾರೆ, ನಾ ವಿಡಿಯೋ ತೋರ್ಸೋಕ್ಕೋಸ್ಕರ ತೆಗ್ದಾದ್ಮೇಲೆ ನಾನು ಬಂದಿದ್ದೀನಿ. ಫುಲ್ ದಿಂಡು ತೆಗ್ದಿದ್ದಾರೆ. ಇದೊಂದು ಲೇಯರ್ ಇದೆ ಅನ್ಸುತ್ತೆ ಅಲ್ಲಮ್ಮ, ಒಂದು ಲೇಯರ್ ಇದೆ, ಇದನ್ನು ತೆಗೆದ್ಬಿಡೋಣ.
ಇನ್ನೊಂದು ಇದೆ.
ಒಂದು ಸೈಡ್ ಇದೆ ಅಷ್ಟೇ, ಇನ್ನೊಂದು ಸೈಡ್ ಇಲ್ಲ.
ಬಿಡು, ಬರಲ್ಲ ಬಿಡು, ದಿಂಡೆ ಅದು ಬರಲ್ಲ. ಕೊನೆ ದಿಂಡ ದಿಂಡ ಆಗ್ತದೆ.
ಇದು ಕೂಡ ದಿಂಡಾಗ್ಬಿಟ್ಟಿದೆ, ಸೊ ಬರಲ್ಲ ಇದು. ಇದಿಷ್ಟು ಕೂಡ ನಿಮಗೆ ದಿಂಡಾಗುತ್ತೆ. ಇದನ್ನು ಪಲ್ಯನಾದರೂ ಮಾಡ್ಬೋದು, ಜ್ಯೂಸ್ ಆದರೂ ಮಾಡ್ಬೋದು. ಪಲ್ಯನೂ ಬಹಳ ಚೆನ್ನಾಗಿರುತ್ತೆ. ಈ ಕಡೆ ಕಟ್ ಮಾಡಿಬಿಡೋಣ.
ಹುಳಿನಾರು ಮಾಡ್ಬೋದು.
ಏನಮ್ಮ, ಹುಳಿ ಸಾಂಬಾರಾದರೂ ಮಾಡ್ಬೋದು.
ಹುಳಿ ಹುಳಿ ಸಾಂಬಾರು ಹುಳಿ ಮಾಡ್ಬೋದು. ಹುಳಿ ಸಾರು ಜೊತೆ. ಅದು ಮಣ್ಣಾಗಿರೋದಕ್ಕೆ ವೇಸ್ಟ್ ಇಲ್ಲ, ಅದು ವೇಸ್ಟ್ ಆಗಿದ್ದು.
ಇದು ಮಣ್ಣಾಗ್ಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ ಕಟ್ ಮಾಡ್ತಿರೋದು. ಇಲ್ಲಾಂದರೆ ಇದನ್ನು ಕೂಡ ವೇಸ್ಟ್ ಮಾಡೋಂಗಿಲ್ಲ, ಯೂಸ್ ಮಾಡ್ಬೋದು. ಈಗ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದು ಕಿಡ್ನಿ ಸ್ಟೋನ್ನ ಹೋಗಿಸ್ಕೊಳ್ಳೋದು ಅಷ್ಟೇ. ಬನ್ನಿ, ಇವಾಗ ಒಂದು ದಿನ ಆಗಿದೆ. ಅಂದರೆ ನಿನ್ನೆ ಸಂಜೆ ಕಟ್ಟಿದ್ದಂಥದ್ದು ಮಧ್ಯಾಹ್ನ ಸುಮಾರು ಆ ಟೈಮ್ನಲ್ಲಿ. ಇವಾಗ 11 ಗಂಟೆ ಆಗಿದೆ ನೆಕ್ಸ್ಟ್ ಡೇ. ಇವಾಗ ಓಪನ್ ಮಾಡೋಣ, ಇಷ್ಟಕ್ಕೆ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಓಪನ್ ಮಾಡೋಣ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ಬಂದಿದೆ. ತೋರ್ಸಪ್ಪ ಇಲ್ಲಿ. ಈ ರೀತಿಯಾಗಿ ಇಷ್ಟು ರಸ ನಿಮಗೆ ಸಿಕ್ಕಿದೆ.
ಎಂಟೇ ರಮ್ಯ ಅದು.
ಇನ್ನೂ ಹಳ್ಳ ಮಾಡಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಗ್ತೈತೇನೋ, ಅಥವಾ ಸಂಜೆ ಆಗಿದ್ರೆ ಇನ್ನೂ ಸ್ವಲ್ಪ ಸಿಗ್ತಿತ್ತು. ಇವಾಗ ಸದ್ಯಕ್ಕೆ
ಹಳ್ಳ ಮಾಡಿದರೆ ಬರೋದು, ಹಳ್ಳ ಮಾಡೋದು.
ಇಷ್ಟು ರಸ ಬಂದಿದೆ. ಇಲ್ಲ ಸಂಜೆ ಆದರೆ ಇನ್ನೂ ಜಾಸ್ತಿ ಬರ್ತಿತ್ತಮ್ಮ. ಇದನ್ನು ಏನಿಲ್ಲ, ಒಂದು ಸೌಟಲ್ಲಿ ಮೆಲ್ಲಿಗೆ ಹಂಗೆ ಮೇಲ್ಮೇಲೆ ಇದನ್ನು ಇನ್ನೂ 2 ದಿನ ಕಟ್ಟಿದ್ರೆ ಇದೇ ರೀತಿಯಾಗಿ ಬರ್ತಾ ಇರುತ್ತೆ. ಸೊ ಇದನ್ನು ಎತ್ಕೊಳ್ಳೋಣ ಬನ್ನಿ. ಈ ರೀತಿ ಪಾತ್ರೆಗೆ ಅಥವಾ ಒಂದು ಗ್ಲಾಸ್ಗೆ ಹಾಕ್ಕೊಳ್ಳಿ. ನಾನೇನೋ ಫುಲ್ ಜಾಸ್ತಿ ಬಂದ್ಬಿಟ್ಟಿರುತ್ತೆ ಅಂತ ಪಾತ್ರೆ ತಂದಿದ್ದೀನಿ ಅಷ್ಟೇ, ಒಂದು ಗ್ಲಾಸ್ ತಂದರೆ ಆಗುತ್ತೆ.
ಓಡಿಲ್ಲ ಅದಕ್ಕೆ.
ಇಷ್ಟೇ ಅಮ್ಮ, ಇಷ್ಟರಲ್ಲೇ ರಸ ಬರ್ತಾ ಇರುತ್ತೆ.
ಇದು ಏಲಕ್ಕಿ ಬಾಳೆ ಅಲ್ವಾ, ಚೆನ್ನಾಗಿ.
ಇದನ್ನು ಆ್ಯಕ್ಚುಲಿ ಲೀಟರ್ಗೆ 400 ರೂಪಾಯಿ ರೀತಿ ಯಾರೋ ಬಿಸ್ನೆಸ್ ಕೂಡ ಮಾಡ್ತಾಯಿದ್ದಾರೆ, ಹಿಂಗೆ ವಿಡಿಯೋದಲ್ಲೇ ನೋಡಿದ್ದೀನಿ ನಾನು. ಬಟ್ ಇವಾಗ ಎಷ್ಟು ರಸ ಇದು ಕುಡಿದ್ರೆ ಎಷ್ಟು ಹೆಲ್ತಿ ಅಂದರೆ, ಸಂಜೆ ಆಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬಂದಿರೋದು, ಈಗ ಆಲ್ಮೋಸ್ಟ್ ಒಂದಿಷ್ಟು ರಸ ಬಂದಿದೆ. ಸೊ ಬಾಳೆ ಗಿಡ ಯಾರಾದರೂ ಇದ್ದರೆ ಈ ರೀತಿ ಮಾಡ್ತಾ ಇರೋರು ಇದ್ದರೆ ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.